ನಮಸ್ಕಾರ ಸ್ನೇಹಿತರೆ, ಅಕ್ಷಯ ತೃತಿಯ ಐತಲ್ಲ, ಹಾಗಾಗಿ ಒಂದು ಅಂಗಡಿಗೆ ಹೋಗಿದ್ದು ಮನೆ ಹತ್ರನೇ, ವರಮಹಾಲಕ್ಷ್ಮಿ ಜ್ಯುವೆಲರ್ಸ್ ಆ್ಯಂಡ್ ಬ್ಯಾಂಕರ್ಸ್ ಅಂತ. ಅಲ್ಲಿ ಬಂಪರ್ ಆಫರ್ ಅಂತ ಬಂತು, flat six point nine percent making ಮೇಲೆ ಡಿಸ್ಕೌಂಟ್ ಅಂತ. ಹೋಗಿದ ಕೂಡಲೇ ಒಳಗಡೆ ಒಂದು ಬೇಬಿಗೆ ಆ್ಯಕ್ಚುಲಿ ಕಿವಿ ಚುಚ್ತಾ ಇದ್ರು, ಪಾಪ ಅಳ್ತಾ ಇತ್ತು ಬೇಬಿ ನೋಡೋಕ್ಕೆ. ಅಕ್ಷಯ ತೃತೀಯಕ್ಕಾಗಿ ಮೋಸ್ಟ್ಲಿ ಅವ್ರು ಕಾಯ್ತಿದ್ರು ಅಂತ ಅನ್ಕೊತೀನಿ. ಸೊ ಇವತ್ತು ಒಳ್ಳೆ ದಿನ ಅಂತ ಬಂದು ಕಿವಿ ಚುಚ್ಕೊಂಡು ಹೋದ್ರು. ಅದಾದಮೇಲೆ ನಮ್ಮ ಶಾಪಿಂಗ್ ನಾವು ಸ್ಟಾರ್ಟ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ನನ್ನ ಹೆಂಡತಿ ಒಂದು ಸರ ನೋಡ್ತಾಯಿದ್ರು. ಸರಗಳು ಸೆಕ್ಷನಲ್ಲಿ ಬಂದು ಸರ ನೋಡ್ತಾಯಿದ್ರು, ಯಾವ ಚೆನ್ನಾಗಿ ಕಾಣುತ್ತೆ ಅಂತ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಏಳು ಎಂಟು ಒಂಬತ್ತು ಈ ಹತ್ತು ಈ ಗ್ರಾಮಲ್ಲೇ ಈ ರೇಂಜಲ್ಲೇ ಇತ್ತು. ಎಲ್ಲ ಆಲ್ಮೋಸ್ಟ್ ಆಲ್ ಏಳು ಎಂಟು ಒಂಬತ್ತು ಹತ್ತು ಹತ್ತು ಗ್ರಾಮು ಹನ್ನೊಂದು ಗ್ರಾಮು ಈ ರೇಂಜಲ್ಲೇ ಇತ್ತು ಎಲ್ಲ. ಕೆಲವೊಂದು ಸ್ಟೋನ್ಸ್ ಇತ್ತು, ಕೆಲವೊಂದು ಸ್ಟೋನ್ಸ್ ಇರಲಿಲ್ಲ, ಕೆಲವೊಂದು ಬರೀ ಡಿಸೈನ್ಗಳು ಮಾತ್ರ ಇತ್ತು. ವೇರ್ ಮಾಡ್ಕೊಂಡು ನೋಡಿದ್ರೆ ನೋಡಿ, ಜಸ್ಟ್ ಡಿಸೈನ್ ಮತ್ತು ವೈಟ್ ಸ್ಟೋನ್ ಇದೆ. ವೈಟ್ ಸ್ಟೋನ್ಗೆ ದುಡ್ಡೇನು ಹಾಕಲ್ಲ ಅವರು, ಬಟ್ ಡಿಸೈನಿಗೆ ಹಾಕ್ತಾರೆ. ಅದು ಬೇಡ ಅಂತ ಬಿಟ್ಟರು. ನೆಕ್ಸ್ಟು ಇದೊಂದು ರೆಡ್ ಸ್ಟೋನು ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಆ್ಯಕ್ಚುಲಿ, ಬಟ್ ಸ್ವಲ್ಪ ಡೆಲಿಕೇಟ್ ಆಗಿದೆ ಅಂತ ಹೇಳಿ ಅದನ್ನು ಬಿಟ್ಟು ಬೇಡ ಅಂತ. ಇದೊಂದು ಚೆನ್ನಾಗಿತ್ತು, ಟ್ರೈ ಮಾಡಿದ್ರು ಒಂದು ನಾಲ್ಕೈದು ಸರಗಳನ್ನ. ಆಮೇಲೆ ಮುತ್ತಿನ ಹಾರ ಅವ್ರಿಗೆ ಇಷ್ಟ, ಸೊ ಮುತ್ತಿನ ಹಾರ ನೋಡಿದ್ರು. ಇದ್ಮೇಲೆ ನೋಡಿ ಲಕ್ಷ್ಮೀ ಡಾಲರ್ ಕೂಡ ಇದೆ, ತುಂಬ ಚೆನ್ನಾಗಿತ್ತು ಇದು ಆ್ಯಕ್ಚುಲಿ. ಸೊ ಇದನ್ನ ಪೆಂಡಿಂಗ್ ಇಟ್ಕೊಂಡ್ರು ನೋಡೋಣ ಅಂತ. ಅದಾದಮೇಲೆ ನಾನೊಂದು ಕೈ ಕಡಗದ್ದು ನೋಡಿದೆ, ಬಟ್ ನಮ್ಮ ಹೆಂಡತಿಯವರು ಇದನ್ನ ನೋಡ್ತಾನೆ ಇದ್ರು. ಸರದಿನ್ನು ಮುಗ್ದಿರಲಿಲ್ಲ ಅವ್ರದ್ದು ಸೆಕ್ಷನ್, ಆ ಸೆಕ್ಷನಲ್ಲೇ ಇದ್ದರು. ಮತ್ತು ಬೇರೆಯವರು ಎಲ್ಲ ಜನಗಳು ಇದ್ದರು ಆ್ಯಕ್ಚುಲಿ. ನಾವು ನಾಲ್ಕು ಗಂಟೆಗೆ ಹೋಗಿದ್ದೆ, ನಾಲ್ಕು ಗಂಟೆಗೆ ಹೋದರೂ ಕೂಡ ಜನಗಳು ಬರ್ತಾ ಇದ್ದರು. ಈವ್ನಿಂಗ್ ರಶ್ ರಶ್ ಆಗುತ್ತೆ ಅಂತ ಸ್ವಲ್ಪ ಬೇಗನೆ ಹೋಗಿದ್ದು ನಾವು. ನೋಡಿ, ಆ ತಾತಪ್ಪ ಮಗುಗೆ ಪೆನ್ನಲ್ಲಿ ಜಸ್ಟ್ ಮಾರ್ಕ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿ. ನೋಡಿ, ಜನಗಳು ಸ್ಟಾರ್ಟ್ ಆದ್ರು ಬರೋದಕ್ಕೆ. ಚಿಕ್ಕ ಅಂಗಡಿ ಅಲ್ವಾ, ಸ್ವಲ್ಪ ಕ್ರೌಡ್ ಅಂತ ಅನಿಸುತ್ತೆ. ಇದು ಓಲೆಗಳು ಸೆಕ್ಷನಿಗೆ ನೋಡೋಕ್ಕೆ ಬಂದರು, ಓಲೆಗಳು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದನ್ನು ಅಷ್ಟೇ, ಎಲ್ಲ ಒಂದೊಂದು ಓಲೆ ಐದು ಗ್ರಾಮು, ನಾಲ್ಕು ಗ್ರಾಮು, ಆರು ಗ್ರಾಮು ಈ ಥರ ಇರುತ್ತೆ. ಎರಡು ತೊಗೊಂಡ್ರೆ ಮೋಸ್ಟ್ಲಿ ಹತ್ತು ಹನ್ನೊಂದು ಹನ್ನೆರಡು ಗ್ರಾಮ್ ರೇಂಜಿಗೆ ಬರುತ್ತೆ. ಇನ್ನು ಆಫೀಸ್ ವೇರ್ಗೂ ಬೇಕು ಅಂತ ನೋಡ್ತಾಯಿದ್ರು, ಹಾಗಾಗಿ ಎಲ್ಲ ಥರದ್ದು ಸ್ವಲ್ಪ ಟ್ರೈ ಮಾಡ್ತಾಯಿದ್ರು, ಯಾವುದನ್ನು ಹಾಕ್ಕೊಂಡ್ರೆ ಡೈಲಿ ಯೂಸಿಗೆ ಆಗೋ ಆಗಬೇಕು ಆ ಥರ ಅಂತ.
ನೋಡಿ, ಇದು ಆ್ಯಕ್ಚುಲಿ ವಿಡಿಯೋ ಪಾಪಗೆ ಚುಚ್ತಾ ಇದ್ರಲ್ಲ, ಅದು ಅಳ್ತಾ ಇತ್ತು ಜೋರಾಗಿ. ಸಡನ್ನಾಗಿ ಚುಚ್ಚಿ ಒಂದು ಲಾಲಿಪಾಪ್ ಕೊಟ್ಟು ಸುಮ್ಮನೆ ಮಾಡಿದ್ರು ಪಾಪನ. ಒಳ್ಳೆ ದಿನ ಅಂತ ಇವತ್ತು ಚುಚ್ಚಿದ್ದಾರೆ. ಇನ್ನು ಇನ್ನೊಂದು ನೋಡಿದೆ, ಇದು ಇದು ರಾಮ ಮಂದಿರ, ಅಯೋಧ್ಯೆ ಮಂದಿರನ ಮಾಡಿಸಿದ್ರು ಚಿನ್ನದಲ್ಲಿ ಅಂಗಡಿಯವರು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಜೈ ಶ್ರೀರಾಮ್. ಇದಾದಮೇಲೆ ಗುಂಡಿನ ಸೆಕ್ಷನಿಗೆ ಬಂದು ಅಲ್ಲಿ ನೋಡ್ತಾ ಇದ್ರು ನಮ್ಮ ವೈಫು. ಅದ್ರ ಜೊತೆ ಅಂಗಡಿಯವನು ಇದನ್ನು ಬೆಳ್ಳಿ ಐಟಮ್ಸ್ಗಳನ್ನೆಲ್ಲ ಮಕ್ಕಳಿಂದ ಇದು ಕೈಗೆ ಹಾಕೋಂಥದ್ದು, ಕಾಲು ಕಡಗ ಇದೆಲ್ಲ ಕೆಲವು ಬೇರೆ ತಗೊಂಡ್ರು ಕೆಲವರು, ಅದನ್ನೆಲ್ಲ ಮತ್ತೆ ಕವರ್ ಒಳಗೆ ಹಾಕಿಡ್ತಾ ಇದ್ರು. ಬೆಳ್ಳಿ ರೇಟ್ ಏನು ಕಡಿಮೆ ಇಲ್ಲ, ಅದನ್ನು ಕೂಡ ಜಾಸ್ತಿನೇ ನೋಡಿ. ಇದು ಗಣಪತಿ ಲಕ್ಷ್ಮೀದು ಎಲೆ ಮೇಲಿರೋದು ಚೆನ್ನಾಗಿತ್ತು. ಇದು ಖಡ್ಗ ಅದೇ ತೋರಿಸಿದ್ನಲ್ಲ ಮುಂಚೆ, ಅದು ನೋಡಿದೆ ಯಾವ ಥರ ಕಾಣುತ್ತೆ ಏನು ಅಂತ. ಒಳಗಡೆ ಆಲೋ ಇರುತ್ತೆ, ಟ್ವೆಲ್ ಇರುತ್ತೆ, ಇದು ಸ್ಟ್ರೆಂತ್ ಇರಲ್ಲ. ಬಟ್ ಏನಂದರೆ ಒಳಗಡೆ ಮೇಣದ ಥರದ ಐಟಮ್ ಏನೋ ಒಂದು ಹಾಕಿರ್ತಾನೆ. ಪ್ರೆಸ್ ಮಾಡಿದ ಕೂಡ ಏನು ಇದಾಗಲ್ಲ, ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ. ಬಟ್ ಶೀಟ್ ಮೆಟಲ್ನೇ ಅದು ಆ್ಯಕ್ಚುಲಿ. ಇಪ್ಪತ್ತು ಗ್ರಾಮ್ ಇತ್ತಿದು. ಇಪ್ಪತ್ತು ಗ್ರಾಮ್ ಅಂದರೆ ಎಷ್ಟು ಇವತ್ತಿನ ರೇಟಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು ಮುಕ್ಕಾಲು ಎರಡು ಲಕ್ಷ ಹತ್ರ ಹತ್ರ ಆಗ್ಬಿಡ್ತದೆ. ನೋಡಿದೆ, ಟೈಟ್ ಮಾಡಿಕೊಂಡು ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಸ್ವಲ್ಪ ಡಿಸೈನ್ ಜಾಸ್ತಿ ಇದ್ರಿಂದ ಸ್ವಲ್ಪ ಅದು ಫೀಮೇಲ್ ಲುಕ್ ಅಂತ ನನಗನ್ನಿಸ್ತು. ಇನ್ನೂ ಡಿ ವೆರೈಟಿಯಾಗಿ ಇರ್ತವೆ ಆ್ಯಕ್ಚುಲಿ ಕಡಗಗಳೆಲ್ಲ. ಇಲ್ಲಿ ಸ್ವಲ್ಪ ಕಡಿಮೆ ಇತ್ತು ಸ್ಟಾಕ್ಸ್ ಎಲ್ಲ, ಅಷ್ಟು ಜಾಸ್ತಿ ಏನಿರಲಿಲ್ಲ. ಇದಿದ್ರೆ ಇದೊಂದು ಪರವಾಗಿಲ್ಲ ಅಂತ ಹೇಳ್ಬೋದು. ನೋಡಿ, ಈ ಥರ ಕಾಣಿಸ್ತಿತ್ತು ಅದು, ಸ್ವಲ್ಪ ಗರ್ಲಿ ಲುಕ್ ಥರ ಇತ್ತು. ಹಂಗಾಗಿ ಅದೇನು ನೋಡಲಿಲ್ಲ, ಜಸ್ಟ್ ವೇರ್ ಮಾಡಿ ನೋಡಿ ಬಿಚ್ಚಿಕೊಟ್ಟು ಅಷ್ಟೇ. ಅದನ್ನ ಈ ಥರ ಕಾಣುತ್ತೆ ನೋಡಿ. ಆಮೇಲೆ ನಾನೊಂದು ರಿಂಗ್ ತೊಗೊಂಡೆ. ರಿಂಗು ಮತ್ತು ಆ ಓಲೆದು, ಅದಕ್ಕೆ ಎರಡು ಎಷ್ಟು ಒಂಬತ್ತು ಸಾವಿರ ರೂಪಾಯಿ ಹಾಕ್ದ. ಇವತ್ತಿನ ರೇಟ್ ಅಷ್ಟಿದೆ ಅಂತ ಇಪ್ಪತ್ತು ರೂಪಾಯಿ ಕಡಿಮೆ ಇಲ್ಲ, ಬಟ್ ಒಂಬತ್ತು ಸಾವಿರ ಹಾಕ್ದ. ಮೇಕಿಂಗ್ ಚಾರ್ಜು ಏಳು ಪರ್ಸೆಂಟು ಪ್ಲಸ್ ಅಲ್ಲ, ಮೇಕಿಂಗ್ ಚಾರ್ಜ್ ಏಳು ಪರ್ಸೆಂಟ್ ಹಾಕ್ತಾ, ಇದನ್ನು ಮೂರು ಪರ್ಸೆಂಟ್ ಹಾಕ್ತಾ. ಆಮೇಲೆ ಡಿಸ್ಕೌ ಟೋಟಲ್ ಐವತ್ತೈದು ಸಾವಿರ ರೂಪಾಯಿ ಹಾಕ್ದ. ಮಾತಾಡ್ಕೊಂಡು ಡಿಸ್ಕೌಂಟ್ ಮಾಡಿಕೊಂಡು ಒಂದು ನಾಲ್ಕು ಮೂರು ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಂಡು ಕೊಡಪ್ಪ ಅಂತ ಹೇಳ್ದು. ಡಿಸ್ ಮಾತಾಡಬೇಕು, ಮಾತಾಡದೆ ಹೋದರೆ ನೋಡಿ ಇದೇ ರಿಂಗ್ ನಾನು ತೊಗೊಂಡಿದ್ದು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಎಷ್ಟು ಮೂರು.
ಆಮೇಲೆ ಒಂದು ಮಿಷಿನಿಗೆ ಹಾಕ್ತು ದುಡ್ಡನ್ನ, ಕ್ಯಾಶ್ ಕೊಡೋಣ ಅಂತ. ಬಟ್ ಆ ಮಿಷಿನ್ನು ಅದೇನು ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ. ದುಡ್ಡು ನಂಗಂಗೆ ತೆಗ್ದು ತೆಗ್ದು ಬಿಸಾಡ್ತಾ ಇತ್ತು ಸುಮ್ಮನೆ. ಅದೇ ನೀಟಾಗಿ ವರ್ಕ್, ಮೋಸ್ಟ್ಲಿ ಅದು ಹಳೆ ಮಿಷಿನ್ ಅಂತ ಅನಿಸುತ್ತೆ. ಅದು ವರ್ಕ್ ಆಗಲಿಲ್ಲ ಆ್ಯಕ್ಚುಲಿ, ಕರೆಕ್ಟಾಗಿ ಕೌಂಟ್ ತೋರಿಸ್ಲಿಲ್ಲ. ಆಮೇಲೆ ಪ್ಯಾಕ್ ಮಾಡಿದ್ರು ರಿಂಗು ಮತ್ತು ಬಾ ಇದ್ರದ್ದು ಕಿವಿದು ರಿಂಗ್, ಕಿವಿ ರಿಂಗಿದು ಗುಂಡು, ಕಿವಿಗೆ ಹಾಕೊಳ್ಳೋ ಗುಂಡು ತೊಗೊಂಡ್ರು ಆ್ಯಕ್ಚುಲಿ. ಆಮೇಲೆ ಮಿಷಿನ್ ಸರಿ ಇಲ್ಲ ಅಂತೇಳಿ ಕೈಯಲ್ಲೇ ದುಡ್ಡು ಎಣಿಸಿ ನೋಡಿ, ಈ ಥರ ಎಣಿಸ್ಬೇಕಂತ ಆ್ಯಕ್ಚುಲಿ ದುಡ್ಡನ್ನ ಈ ಥರ ಎಣಿಸ್ಕೊಡ್ಬೇಕು, ಈ ಥರ ಕೊಡಬಾರ್ದಂತೆ. ಈ ಥರ ಕೊಟ್ಟರೆ ದುಡ್ಡು ಹಂಗೆ ಹೋಗ್ತಾ ಇರ್ತಂತೆ ಬೇರೆಯವರಿಗೆ, ನಮ್ಮ ಹತ್ರ ಇರೋದು. ಸೊ ಫಸ್ಟ್ ಏನು ತೋರಿಸುತ್ತೆ ಆ ಥರ ಎಣಿಸ್ಕೊಡಿ ಅಂತ ಯಾರೋ ಹೇಳಿದರು. ನಾವು ಆ್ಯಕ್ಚುಲಿ ಮಾರ್ವಾಡೀಸ್ ಆ ಥರ ಮಾಡ್ತಾರಂತೆ, ನಾನು ಮಾಡ್ಕೊಟ್ಟಿದ್ದೀನಿ ದುಡ್ಡು. ಮನೆಗೆ ತಂದ ಮೇಲೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನ ಧರಿಸ್ಕೊಂಡು, ನೀವು ಕೂಡ ಏನಾದ್ರು ಪರ್ಚೇಸ್ ಮಾಡಿದರೆ ದಯವಿಟ್ಟು ಲಿಂಕ್ಗಳೆಲ್ಲ ಹಾಕಿ. ಏನು ಅನ್ನಿಸ್ತು ನಿಮಗೆ ಈ ವಿಡಿಯೋ ಅನ್ನೋದು. ಎಲ್ಲರಿಗೂ ಒಳ್ಳೆಯದಾಗಲಿ.
ಏನು ತೋರಿಸ್ಬಿಡೋದು.